ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ನೀವು ಕುಮಾರಸ್ವಾಮಿ ಅವ್ರನ್ನ ವಿವಾದಾತ್ಮಕ ಪದ ಬಳಕೆ ಮಾಡಿ ಹೇಳಿದ್ರು.
ಏನಂತ ಆ ಥರದ್ದು ಏನಿರಲಿಲ್ಲಲ್ಲ, ಏನಂತ?
ಕಾಲಿಯಾ ಅಂದಿದ್ದೀರಾ ಅಂತ.
ಅಂದ್ರೆ ಕರಿಯ ಅನ್ನುವಂಥದ್ದು ವರ್ಣ.
ಇಲ್ಲ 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 ಅಲ್ಲ, ಈಗ ನಾನು ಆವತ್ತಿಂದನೂ ಕರಿಯಣ್ಣನ ಅಂತ ಹೇಳೋದು ಕುಮಾರಣ್ಣನಿಗೆ. ನಾನು ಕುಮಾರ ಕುಮಾರಣ್ಣನಿಗೆ ಕುಮಾರಸ್ವಾಮಿ ಅವ್ರನ್ನ ಯಾವತ್ತೂ ನಾನು ಕರಿ ಕರಿಯಣ್ಣನ ಅಂತ ಹೇಳೋದು. ಅದ್ರಲ್ಲಿ ಉರ್ದುದಲ್ಲಿ ಹೇಳಿದ್ದೀನಿ ಅಷ್ಟೇ. ಈ ಕುಮಾರಣ್ಣಗೆ ಆವತ್ತಿಂದ ಕರಿಯಣ್ಣನೇ ಅಂತ ಕರೆಯೋದು ನಾವು.
ಸರ್, ಇವಾಗ ಸಂವಿಧಾನದ ಬಗ್ಗೆ ತಾವು ಪ್ರತಿಯೊಂದು ಸಲ ಹೋದಾಗ ಮಾತಾಡ್ತೀವಿ. ಸೊ ವರ್ಣ, ಲಿಂಗ, ಜಾತಿ ಇದ್ರ ಬಗ್ಗೆ ಯಾವುದೇ ರೀತಿ ಮಾಡಬಾರ್ದು ಅಂತ ರೂಲ್ಸ್ ಇದೆ. ಸೊ ಕರಿಯ ಅನ್ನುವಂಥ ವರ್ಣ ಏನಿದೆ ಅದು ಒಬ್ಬ ವ್ಯಕ್ತಿ- ಮನುಷ್ಯನ ಬಣ್ಣನ ನೋಡಿ.
ಹ್ಞೂ ರೀ, ನಾವು ಆ ಮುಂಚೆ ಇಲ್ಲ ಇಲ್ಲ ಮುಂಚೆಯಿಂದ ನಾನು ಆ ಥರ ನೆನ್ಕೊಂಡು, ಈಗ ನನಗೆ ಅವ್ರು ಕುಳ್ಳ ಅಂತಾರೆ, ನಾನು ಕುಳ್ಳ ಇದ್ದೀನಿ, ನಾನು ಕುಳ್ಳ ಅಂತಾರೆ. ನಾವು ಕರಿಯಣ್ಣ ಅಂತ ಅವತ್ತಿಂದ ಹೇಳ್ಕೊಂಡು ಬರ್ತಾಯಿದ್ದೀವಿ.
ಅದು ಸರ್, ಈಗ ಸೆಂಟ್ರಲ್ ಮಿನಿಸ್ಟರ್ಗಳೆಲ್ಲ ಟ್ವೀಟ್ ಮಾಡಿ ರೇಸಿಸಮ್ ಅನ್ನ ನೀವು ಮಾಡಿದೀರಾ ಅಂತ ಎಲ್ಲ.
ಈಗ ಹಾಂ, ನಾನು ಆವತ್ತಿಂದ ಅವ್ರಿಗೆ ಪ್ರೀತಿಯಿಂದ ಕರಿಯಣ್ಣನೇ ಅಂತ ಹೇಳೋದು, ಪ್ರೀತಿಯಿಂದ ಪದ ಬಳಸೋದು.
ಸರ್, ಈಗಲೂ ಆ ಪ್ರೀತಿ ಇದೆಯಾ? ಈಗಲೂ ಆ ಪ್ರೀತಿ ಇದೆಯಾ?
ಅದು ಹಳೆ, ಅದು ಪ್ರೀತಿ ಇಲ್ಲ ಸರ್, ಹಳೆ ಸ್ನೇಹಿತರು, ನಾವು ಸ್ನೇಹಿತರಾಗಿದ್ವಿ. ಈಗ ನಾವು ಬೇರೆ ಪಕ್ಷದಲ್ಲಿ ಇರ್ಬೋದು, ನಾನು ನಾವು ಬೇರೆ ಪಕ್ಷದಲ್ಲಿ ಇರ್ಬೋದು, ನಾನು ಬೇರೆ ಪಕ್ಷದಲ್ಲಿ ಇರ್ಬೋದು. ಹಳೆದೆಲ್ಲ ಮರೆಯೋಕ್ಕಾಗ್ತದಾ? ಹಳೆದೆಲ್ಲ ಮರೆಯೋಕ್ಕಾಗ್ತದಾ? ನಾ ಆವತ್ತಿಂದನೂ ಕುಮ ಕುಮಾರಸ್ವಾಮಿ ಅವ್ರನ್ನ ಕರಿಯಣ್ಣನ ಅಂತ ಇದ್ದಿದ್ದು ಅದೇ ಹೇಳಿದ್ದೀನಿ, ತಪ್ಪೇನಿದೆ ಅದಲ್ಲಿ?
ಅಲ್ಲ, ಒಂದೇ ಪಕ್ಷದಲ್ಲಿ ಇದ್ದಾಗ ಕರೆಯೋದು ಬೇರೆ ಸರ್.
ಅಲ್ಲ ಸರ್, ಇವಾಗ.
ಈಗ ಪ- ರಾಜಕೀಯ ಎದುರಾಳಿಗಳಾಗಿದ್ದೀರಿ.
ಈಗ ಅದೇನಾಗ್ತದೆ, ಅದು ಮುಂಚೆಯಿಂದ ಬಂದುಬಿಟ್ಟಿದೆಯಲ್ಲ, ಅದು ಆಟೋಮೆಟಿಕ್ ಬಾಯಿಯಲ್ಲಿ ಬಂದ್ಬಿಡ್ತದೆ ಅದು.
ಅದೇ ಸರ್ ವಿರೋಧ ಈಗ ಆಗಿರುವಂತದ್ದು.
ಮಾಡ್ಕೊಳ್ಳಿ, ನಾನು ಬೇಕಂತ ಹೇಳಿಲ್ಲಲ್ಲ, ನಾನು ಮಾಡ್ಕೊಳ್ಳಿ, ಅವ್ರು ಏನು ಮಾಡೋಕ್ಕಾಗಲ್ಲ ಅದು.